ನಿಮ್ಮ ಮಗುವಿಗೆ 5 ವರ್ಷ ತುಂಬುವ ಮುಂಚೆ ಅವರು ABCD ಹೇಳಬೇಕು, 123 ಅಂತ ನಂಬರ್ಸ್ ಹೇಳಬೇಕು ಅಂತ ನಾವು ಅನ್ಕೋತೀವಿ. ಆದ್ರೆ ಅದಕ್ಕಿಂತನೂ ಅತಿ ಮುಖ್ಯವಾದ ಒಂದು ವಿಷಯ ಇದೆ. ಅದು ನಮ್ಮ ಕಣ್ಣಿಗೆ ಕಾಣಿಸಲ್ಲ, ಆದ್ರೆ ಅದೇ ನಿಮ್ಮ ಮಗುವಿನ ಸಂಪೂರ್ಣ ಭವಿಷ್ಯವನ್ನೇ ರೂಪಿಸುತ್ತೆ. ಅವರಲ್ಲಿ ಆತ್ಮವಿಶ್ವಾಸ, ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋ ಶಕ್ತಿ, ಸಂಬಂಧಗಳ ಬೆಲೆ, ಯೋಚನೆ ಮಾಡೋ ರೀತಿ, ಅಷ್ಟೇ ಯಾಕೆ ಅವರ ಮೆದುಳಿನ ಬೆಳವಣಿಗೆ ಕೂಡ ಇದರ ಮೇಲೇನೆ ನಿಂತಿದೆ. ಈಗಿನ ಕಾಲದಲ್ಲಿ ನಮಗೆಲ್ಲ ಒಂದು ರೀತಿ ಒತ್ತಡ. ನೋಡಿದವರೆಲ್ಲ ಕೇಳ್ತಾರೆ, ನಿಮ್ ಮಗು ಓದುತ್ತಾ, ನಂಬರ್ಸ್ ಹೇಳುತ್ತಾ ಅಂತ. ಸಣ್ಣ ಮಕ್ಕಳಿಗೂ ಕ್ಲಾಸ್, ಆ್ಯಪ್ಸ್, ಫ್ಲಾಶ್ ಕಾರ್ಡ್ಸ್ ಹೀಗೆ ಒಂದಾ ಎರಡ, ಬೇಗ ಕಲಿತ್ರೆ ಜೀವನ ಚೆನ್ನಾಗಿರುತ್ತೆ ಅಂತ ನಾವು ನಂಬಿಬಿಟ್ಟಿದೀವಿ. ಆದ್ರೆ ವಿಜ್ಞಾನ ಹೇಳುವುದೇ ಬೇರೆ. ಚಿಕ್ಕ ವಯಸ್ಸಲ್ಲೇ ಅಕ್ಷರ ಕಲಿತ ಮಕ್ಕಳು ದೊಡ್ಡವರಾದ್ಮೇಲೆ ಹೆಚ್ಚು ಯಶಸ್ವಿ ಆಗ್ತಾರೆ ಅನ್ನೋದು ಬರೀ ಆ ಕಾರಣಕ್ಕೆ ಅಲ್ಲ. ನಿಜವಾಗ್ಲೂ ಮಕ್ಕಳ ಯಶಸ್ಸಿಗೆ ಕಾರಣ ಆಗುವುದು ಆ ಚಿಕ್ಕ ವಯಸ್ಸಲ್ಲಿ ಸಿಗುವ ಗಟ್ಟಿಯಾದ ಭಾವನಾತ್ಮಕ ಬಂಧ. ಯಾವಾಗ ಮಗುವಿಗೆ ನಾನೇ ಸೇಫ್ ಆಗಿದ್ದೀನಿ, ನನ್ನನ್ನ ಪ್ರೀತಿಸ್ತಾರೆ, ನನ್ನನ್ನ ಅರ್ಥ ಮಾಡ್ಕೋತಾರೆ ಅನ್ನೋ ನಂಬಿಕೆ ಬರುತ್ತೋ, ಆಗ ಅವರ ಮೆದುಳು ಚುರುಕಾಗುತ್ತೆ, ಗಮನ ಕೊಡೋ ಶಕ್ತಿ ಹೆಚ್ಚಾಗುತ್ತೆ ಮತ್ತು ಯಾವುದೇ ಕಷ್ಟವನ್ನ ಎದುರಿಸೋ ಧೈರ್ಯ ಬರುತ್ತೆ. 5 ವರ್ಷದ ಒಳಗಿನ ಮಕ್ಕಳಿಗೆ ಅಕ್ಷರ ಜ್ಞಾನಕ್ಕಿಂತ ಹೆಚ್ಚಾಗಿ ಬೇಕಿರೋದು ಭಾವನಾತ್ಮಕ ಭದ್ರತೆ, ನಿಮ್ಮ ಪ್ರೀತಿಯ ಸ್ಪಂದನೆ ಮತ್ತು ಯಾವುದೇ ಕಟ್ಟುಪಾಡಿಲ್ಲದ ಆಟ. ಸಂಶೋಧನೆಗಳು ಹೇಳೋ ಪ್ರಕಾರ ಚಿಕ್ಕ ವಯಸ್ಸಿನ ಭಾವನಾತ್ಮಕ ಅನುಭವಗಳೇ ಮೆದುಳಿನ ರಚನೆಯನ್ನ ನಿರ್ಧರಿಸುತ್ತೆ. ABCD ಕಲಿಯೋಕ್ಕೂ ಮುಂಚೆ ಮಗುವಿನ ಮನಸ್ಸಲ್ಲಿ ಈ ಭಾವನೆ ಬರಬೇಕು: ನಾನು ಸುರಕ್ಷಿತ, ಅಮ್ಮ ನನಗಾಗಿದ್ದಾಳೆ, ಎಲ್ಲರೂ ನನ್ನನ್ನ ಪ್ರೀತಿಸ್ತಾರೆ. ಮಕ್ಕಳ ಮೇಲೆ ಒತ್ತಡ ಹಾಕಿದಾಗ ಅಥವಾ ಅವರನ್ನ ಕಡೆಗಣಿಸಿದಾಗ ಅವರ ಮೆದುಳು ಕಲಿಯೋದನ್ನ ನಿಲ್ಲಿಸಿಬಿಡುತ್ತೆ. ಅದೇ ಅವರು ಶಾಂತವಾಗಿ ಪ್ರೀತಿಯಿಂದ ಇದ್ದಾಗ ಕುತೂಹಲ ತಾನಾಗಿಯೇ ಚಿಗುರೊಡೆಯುತ್ತೆ. ಒತ್ತಾಯದಿಂದ ಕಲಿಸೋದಕ್ಕಿಂತ ನೆಮ್ಮದಿಯ ಮನಸ್ಸು 1000 ಪಟ್ಟು ಶಕ್ತಿಶಾಲಿ. ಹಾಗಾದ್ರೆ ಪೋಷಕರಾಗಿ ನಾವೇನ್ ಮಾಡಬಹುದು? ಮಗು ಅತ್ತಾಗ ಅಳಬೇಡ ಅಂತ ಬಾಯಿ ಮುಚ್ಚಿಸೋ ಬದಲು ಏನಾಯ್ತು ಹೇಳು, ನಾನಿಲ್ಲೇ ಇದ್ದೀನಿ ಅಂತ ಹತ್ತಿರಕ್ಕೆ ತಗೊಳ್ಳಿ. ಇದು ಅವರಿಗೆ ಭಾವನೆಗಳನ್ನ ನಿಭಾಯಿಸೋಕೆ ಕಲಿಸುತ್ತೆ. ಅವರನ್ನ ಸ್ವತಂತ್ರವಾಗಿ ಆಟ ಆಡೋಕೆ ಬಿಡಿ. ಕಟ್ಟಿಗೆ ತುಂಡು, ನೀರು, ಮಣ್ಣು, ಆಟಿಕೆಗಳು ಹೀಗೆ ಯಾವುದರ ಜೊತೆ ಬೇಕಾದ್ರೂ ಆಡ್ಲಿ. ಆಟ ಆಡ್ತಾನೆ ಮಕ್ಕಳು ಸಮಸ್ಯೆ ಬಗೆಹರಿಸೋದು ಮತ್ತು ಸಂಯಮ ಕಲಿಯೋದು. ಮನೇಲಿ ಕೆಲಸ ಮಾಡ್ತಾ ಮಾಡ್ತಾ ಅವ್ರ ಜೊತೆ ಮಾತಾಡಿ. ಅಡಿಗೆ ಮಾಡ್ಬೇಕಾದ್ರೆ, ಬಟ್ಟೆ ಮಡಿಸ್ಬೇಕಾದ್ರೆ ನಿಮ್ಮ ಮಾತುಗಳು ಯಾವುದೇ ಫ್ಲಾಶ್ ಕಾರ್ಡ್ಗಿಂತ ಚೆನ್ನಾಗಿ ಭಾಷೆ ಕಲಿಸುತ್ತೆ. ಅವರು ಗೆದ್ದಾಗ ಮಾತ್ರ ಹೊಗಳ್ಬೇಡಿ, ಅವರು ಪಟ್ಟ ಪ್ರಯತ್ನವನ್ನ ಹೊಗಳಿ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಧಾನವಾಗಿರಿ. ನಿಮ್ಮ ಮಗುವಿಗೆ ಹತ್ತಾರು ಕ್ಲಾಸ್ಗಳ ಅವಶ್ಯಕತೆ ಇಲ್ಲ. ಅವರಿಗೆ ಬೇಕಿರೋದು ನೀವು, ನಿಮ್ಮ ಸಮಯ, ನಿಮ್ಮ ಜೊತೆ, ನಿಮ್ಮ ಪ್ರೀತಿಯ ಸ್ಪರ್ಶ. ಕಲಿಕೆಯನ್ನ ಒತ್ತಾಯದಿಂದ ಹೇರಬೇಕಾಗಿಲ್ಲ. ಬದಲಿಗೆ ನೀವು ಗಿಡದ ಬೇರುಗಳಿಗೆ ನೀರು ಹಾಕಬೇಕು. ಯಾವಾಗ ಮಗುವಿಗೆ ತಾನು ಸುರಕ್ಷಿತ, ತನ್ನನ್ನ ಗಮನಿಸ್ತಾರೆ ಮತ್ತು ಪ್ರೀತಿಸ್ತಾರೆ ಅನ್ನೋ ಭಾವನೆ ಬರುತ್ತೋ ಆಗ ಕಲಿಕೆ ತಾನಾಗಿಯೇ ಆಗುತ್ತೆ. ಆತ್ಮವಿಶ್ವಾಸ ತನ್ನಿಂದ ತಾನೇ ಬೆಳೆಯುತ್ತೆ. ಆಗ ಅವರ ಭವಿಷ್ಯ ಕೂಡ ಭದ್ರವಾಗಿರುತ್ತೆ.